ಬೆಂಗಳೂರಿಂದ ಬಂದಿದ್ದಾರೆ. ನಾಲ್ಕು ವರ್ಷಗಳಿಂದ ವಿದ್ವಾನ್ ಅವಳೆ ಹೇಮಂತ ಹಾಗೂ ಹೇರಂಬರವರಿಂದ ಕೊಳಲು ವಾದನವನ್ನು ಕಲಿತಾ ಇದ್ದಾನೆ. ಈತನಿಗೂ ಕೂಡ ಉಜ್ವಲ ಗಣಪತಿ ದೇವರ ಸನ್ನಿಧಾನ.
ನಮ್ಮ ಭಾವಾರ್ಥ ಶರತ ಕೊಡ್ಸಿದ್ದು.
ಮಂಜಣ್ಣನ ಕರೆಕ್ಟಾಗಿ ತೋರಿಸಪ್ಪ, ಆಮೇಲೆ ಜನ ನೋಡಿದವರೆಲ್ಲ ಅವ್ರ ಡಿಪಾರ್ಟ್ಮೆಂಟಲ್ಲಿ ಮಂಜಣ್ಣನ ಕಂಡುಹಿಡಿಬೇಕು.
ನಮ್ಮ ಏನು
ಇವರು ಬಿಡ್ತಾ ಇರ್ತಾರಲ್ಲ ಯೂಟ್ಯೂಬಿಗೆ, ನಮ್ಮ ಹಣ ಓರಿದಾವೆ ಸೇಲ್ ಇದಾವೆ ಅಂತ ಇವರ ಮಾತ್ರ ಬಿಡ್ತಾರಣ್ಣ.
ಹಾಂ, ಹಳೇಬೀಡು ಮತ್ತು ಹಾಸನ ಎರಡು ಸೆಂಟ್ರು. ನೈಟು ನೈಟು ಬಂದು ಎತ್ತಾಕೊಂಬಂದವರು ನೋಡಿ ಅಧ್ಯಕ್ಷರು, ಸರಿನಾ? ಅದಕ್ಕೆ ಬಂದಿದ್ದೀನಿ. ಒರಿಜಿನಾಲಿಟಿ ಹಿಂಗಿದಾವೆ. ಕೆಲಸ ಎಲ್ಲ ಆದಮೇಲೆ ಹೆಂಗಾಯ್ತವೆ ನೋಡೋಣ. ಇದು ಬಂದು ಎನ್ ಎಸ್ ಫಾರ್ಮರ್ ನಮ್ಮ ಶರತ್ ಕುಮಾರ್ ಅವರು ಇದ್ದಾರಲ್ಲ, ಶರತ್ ಕುಮಾರ್ ಅವ್ರ ಫ್ರೆಂಡು ನೋಡಿ ಇವರೇನೆ. ಇಲ್ಲಿ ತೋರಿಸ್ತೀನಿ ನೋಡ್ಕೊಳ್ಳಿ. ಇವರು ಮಂಜಣ್ಣ ಅಂತ, ಸರಿನಾ? ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ, ಬಂದಿದ್ದೀವಿ. ನೆಕ್ಸ್ಟ್ ನೋಡೋಣ, ಇದು ಕೊಂಬೆಲ್ಲ ಮಾಡಾದಮೇಲೆ ಹೆಂಗೆ ಕಾಣಿಸ್ತವೆ ಅಂತ ನೋಡೋಣ. ನೋಡಿ ಇಲ್ಲೊಂದಿದೆ ನೋಡಿ ಇಲ್ಲಿ, ಇದು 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 ಇನ್ನೂ ಒರಿಜಿನಲ್ ಇದು ನೋಡ್ಕೊಳ್ಳಿ, ಜಿಂಕೆ ಮರಿ ನೋಡಿ.
ಜಿಂಕೆ ಮರಿ ಅದು.
ಕೊಂಬು ಎರಡೂ ಈಗಲೇ ಬಿದ್ದೋರಿಗಿದ್ದಂಗವೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಎನ್ ಎಸ್ ಫಾರ್ಮರ್ ಶರತ್ ಅವರ ಆತ್ಮೀಯ ಸ್ನೇಹಿತರು, ಅವ್ರ ಕಡೆಯಿಂದ ನನಗೆ ಸ್ನೇಹಿತರಾಗಿದ್ದು K S R T C bus Manjanna ಅಂತೇಳಿ, ಮೂಲತಃ ಅವರು ಹಾಸನದವರು. ಇವತ್ತು ಅವರು ಮನೆಗೆ ಬಂದಿದ್ವಿ. ಒಂದು ಎರಡು ತಿಂಗಳಿಂದ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಇವತ್ತು ಬಂದಿದ್ದೀವಿ, ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಸೊ ಇವತ್ತು ಬಂದ್ವಿ. ಬಂದಾಗ ಒಂದು ಖುಷಿ ಆಯಿತು. ಯಾಕೆಂದರೆ ಒಂದು ಸರ್ಕಾರಿ ಹುದ್ದೆಯಲ್ಲಿ ಇದ್ದುಕೊಂಡು ಇವತ್ತು ಇಷ್ಟೆಲ್ಲ ಮಾಡೋದು ತುಂಬಾ ಕಷ್ಟ. ಕೊಂಬು ಹೆಂಗಿದ್ದು ಅಂತಲೂ ಕೂಡ ತೋರಿಸಿದ್ದೀವಿ. ಆಲ್ಮೋಸ್ಟಲ್ಲಿ ನಾವೆಲ್ಲ ಹೋಗೋದೆಲ್ಲ ರಾತ್ರಿ ಹೊತ್ತೇ ಕೆಲಸ ಮಾಡಿಕೊಡೋಕ್ಕೆ. ಯಾಕೆಂದರೆ ನಮ್ಮ ಪರಿಸ್ಥಿತಿ ಹೆಂಗಿದೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ತಕ್ಕಂತೆಯೇ, ಆ ಪರಿಸ್ಥಿತಿಗೆ ತಕ್ಕಂತೆಯೇ ಅವರು ಕೆಲಸ ಮಾಡಿಸ್ಕೋಬೇಕು. ಯಾಕೆ ಅಂತಂದರೆ ಆ ಪರಿಸ್ಥಿತಿ ಬಿಟ್ಟರೆ ನಮಗೆ ಬೇರೆ ಗತಿನೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಮೊದಲನೇದಾಗಿ ಮಂಜಣ್ಣರೇ ನಮಸ್ಕಾರ, ಆರಾಮ
ಹಾಂ, ನಮಸ್ಕಾರ ಲೊಕೇಶನ್. ಏನು ಆರಾಮು ಇಷ್ಟೊತ್ತಲ್ಲಿ? ಹಾಂ,
ಆಗಿರ್ಬೇಕಲ್ಲ ಎಷ್ಟು ಟೈಮು?
ಏನು ಮಾಡೋದು, ನಮ್ಮದು ನಿಂತ್ಗಡೋದು ರೂಢಿ.
ಮೂರು ಮೂರುವರೆ.
ಮೂರುವರೆ
ಪಾಪ ನಮ್ಮ ಸ್ನೇಹಿತರು ನಿಂತ್ಗೆಡಿಸ್ತಿದ್ದೀವಿ ಇವತ್ತು.
ನಿದ್ಗೆಡಿಸ್ತಿದ್ರಿ. ಓಕೆ, ನಮ್ಮ ಓಕೆ ನಮ್ಮ ವೀಕ್ಷಕರಿಗೆ ನಿಮ್ಮೂರು, ಹೆಸರು, ಅಡ್ರೆಸ್ಸು ಎಲ್ಲ ತಿಳಿಸ್ಕೊಡಿ ದಯವಿಟ್ಟು.
ನಮಗೇನೋ ರೆಗ್ಯುಲರ್ ನಿಂತ್ಕೊಡ್ತೀವಿ ಬಿಡಿ, ಅದು ಬೇರೆ. ನನ್ನ ಹೆಸರು ಮಂಜುನಾಥ್ ಅಂತ.
ಓಕೆ
ನಾವು K S R T C bus driver cum ನಿರ್ವಾಹಕರು, driver cum conductor.
okay okay driver cum conductor, two in one.
ಹಾಂ ಹಾಂ ಟೂ ಇನ್ ಒನ್ನು.
ನಿಮ್ಮೂರು?
ನಮ್ಮೂರು ಬಂದ್ಬಿಟ್ಟು ಅಡಗೂರು ಹತ್ರ ಸಂಪಿಗೆ ಮತ್ಕೊಪ್ಪ ಅಂತ,
ಓಕೆ, ಇದು ಯಾವ ತಾಲೂಕಿಗೆ ಬರುತ್ತೆ?
Belur taluk, Hassan district, near near by Halebidu, ten kilometre.
ಯಾವ? Hassan district, Belur. Okay, ನಿಮಗೆ ಬೇಲೂರು ಹತ್ರ ಆಗುತ್ತಾ ಅಥವಾ ಹಾಸನ್ ಹತ್ರ ಆಗುತ್ತಾ?
Hassan Hassan ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ, ಹಳೇಬೀಡು ಹತ್ತು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರು.
ಹಾಸನ್ ಇಪ್ಪತ್ತು, ಹಳೇಬೀಡು ಇಲ್ಲಿಂದ ಹಳೇಬೀಡು ಹತ್ತು ಕಿಲೋಮೀಟ್ರು.
ಹಾಂ, ಅಷ್ಟೇ.
ಓಕೆ, ಹಾಸನ ಇಪ್ಪತ್ತು ಕಿಲೋಮೀಟ್ರು, ಒಟ್ಟಿನಲ್ಲಿ
ಹಾಸನ ಇಪ್ಪತ್ತು ಕಿಲೋಮೀಟ್ರು. ಹಾಸನ ಹಳೆಬೀಡು ರೋಡಲ್ಲಿ ಮಿಡ್ಲಲ್ಲಿ ಬರುತ್ತೆ.
ಮಿಡ್ಲಲ್ಲಿ ಬರುತ್ತೆ.
ಹಾಂ.
ಓಕೆ, ಈಗ ಈ ಹೇಗೆ ನಿಭಾಯಿಸ್ತೀರಾ ಇದನ್ನೆಲ್ಲ? ಯಾಕೆ ಅಂತಂದರೆ ಓಕೆ,
ಏನು ಮಾಡೋದು, ನಮ್ಮ ತಂದೆ ಸಪೋರ್ಟ್ ಇದೆ, ಹಾಗೆ ನಮ್ಮ ಮಿಸ್ಸಸ್ಸು ಸಪೋರ್ಟ್ ಮಾಡ್ತಾರೆ.
ಅಬ್ಬಾ ಸಬಾಷ್, ಇದು
ಹಂಗಾಗಿ ಅದರಿಂದ ಇದು ಅನುಕೂಲ ಅಷ್ಟೇ. ಹಾಂ, ಅನುಕೂಲ ಆಗ್ತಾಯಿದೆ.
ಹಂಗಾಗಿ ಅನುಕೂಲ ಆಗ್ತಾಯಿದೆ. ಓಕೆ, ಈಗ ಇವನ್ನೆಲ್ಲ ತರಬೇಕು ಅಂದರೆ ನೀವು ಯಾವ ಕಡೆ ಹೋಗ್ತೀರಾ?
ನಾವು ಆಲ್ಮೋಸ್ಟು ಮಂಡ್ಯ, ಆಮೇಲೆ ಈ ಕಡೆ ಮೈಸೂರು ಭಾಗದಲ್ಲಿ, ಆ ಕಡೆ ಹೋಗ್ತೀವಿ.
ಮಂಡ್ಯ ಕಡೆ, ಮೈಸೂರು ಭಾಗ. ಓಕೆ, ಈಗ ನಿಮ್ಗೆ ಇಲ್ಲಿ ಕೆ ಜಿ ಟೆಂಪಲ್ಲು, ಜೋಡಗಟ್ಟೆ ಎಲ್ಲ ಹತ್ರ ಆಗಲ್ವಾ?
ಇಲ್ಲ, ಅದು ಎಲ್ಲ ಇಷ್ಟೇ ಸೇಮ್, ಮಂಡ್ಯ ಎಲ್ಲ ಅಷ್ಟೇ ಆಗೋದು. ನೂರು ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಜೋಡಗಟ್ಟೆ ಕೆ ಜಿ ಟೆಂಪಲ್ ಹೋದ್ರು.
ಕೆ ಜಿ ಟೆಂಪಲ್ಲು ಎಲ್ಲ ಅಷ್ಟೇ ಆಗುತ್ತೆ.
ಹಾಂ, ಮಂಡ್ಯಗೆ ಹೋದರೂ ಅಷ್ಟೇ ಆಗುತ್ತೆ. ಹಾಂ
ಓ, ಹಂಗಾಗಿ ನಿಮಗೆ ಒಂದು ಅನುಕೂಲ ಆಗುತ್ತೆ.
ಹಾಂ.
ಓಕೆ, ಇವಾಗ ಸ ಹಳ್ಳಿ ಮೇಲೆ ತಗೊಳ್ಳೋದು.
ನಾವು ಆಲ್ಮೋಸ್ಟು ಸಂತೆಲಿ ತರೋದಿಲ್ಲ, ಹಳ್ಳಿ ಮೇಲೆ ತರೋದು ದನ ಹಳ್ಳಿ ಮೇಲೆ.
ಓ, ಅಂದರೆ ನಮ್ಮ ಕಾನ್ಸೆಪ್ಟು ರೈತರಿಂದ
ಹಾಂ, ರೈತರಿಂದ ರೈತರಿಗೋಸ್ಕರ.
ಹಂಗೆ.
ಹಾಂ.
ಓಕೆ, ಇವಾಗ ಈಗ ಎಷ್ಟು ವರ್ಷದಿಂದ ಈಗ ನೀವು ಇದನ್ನು ಸಾಕೊಂಬರ್ತಾ ಇರೋದು?
ಈಗ ಮೂಲತಃ ನಮ್ಮ ತಂದೆ ತಾತರ ಕಾಲದಲ್ಲೂ ಇತ್ತು, ಮಧ್ಯದಲ್ಲಿ ಒಂದು ಹದಿನೈದು ವರ್ಷ ಡ್ರಾಪ್ ಆಗಿತ್ತು.
ಓಕೆ,
ಈಗ ಮತ್ತೆ ನಾನು ಒಂದು ಆರೇಳು ವರ್ಷದಿಂದ ಕಟ್ಟಬೇಕು ಅಂತ ಕಟ್ತಾಯಿದ್ದೀನಿ.
ತಿರುಗಿ ಇದನ್ನು ಕಂಟಿನ್ಯೂ ಮಾಡಿದ್ದೀರಾ, ಕಟ್ತಾ ಇದ್ದೀರಾ.
ಹಾಂ.
ಓಕೆ, ಈ ಸುಳಿಗಳ ವಿಚಾರ ಅದೆಲ್ಲ ಬಂದಾಗ ನೀವು ಯಾರ ಜೊತೆ ಹೋಗ್ತೀರಾ? ನಿಮಗೆ ಅಥವಾ ತಿಳ್ಕೊಂಡಿದ್ದೀರಾ?
ಈಗ ನಮ್ಮ ನಮ್ಮ ಅಣ್ಣ ಒಬ್ಬರು ಇದ್ದಾರೆ, ಅವರು ಕಾಲಾಂತರ ಬಂದ ಬರೋಕ್ಕಾಗಿಲ್ಲ ಈಗ.
ಹಾಂ,
ಅವರು ನಾವು ಇಬ್ಬರೂ ನೋಡ್ತೀವಿ, ಚೆಕ್ ಮಾಡ್ತೀವಿ, ನಾವು ಚೆಕ್ ಮಾಡ್ತೀವಿ, ತೊಂದರೆ ಇಲ್ಲ.
ನೋಡ್ತೀರಾ, ಏನು ತೊಂದರೆ ಏನಿಲ್ಲ ಅಲ್ಲ? ಓಕೆ, ಈಗ ಇವು ಏನು ಕೆಲಸ ಎಲ್ಲ ಕಲ್ತಿದ್ದಾವ ಏನು?
ಕೆಲಸ ಮಾಡ್ತಿದ್ದೀವಿ ಸರ್, ಡೈಲಿ ಗಾಡಿ ಹೊಡಿತೀವಿ, ಮೇವು ಇಲ್ಲೇ ತರಿಸ್ಕೊಂಡಿದ್ದಾವೆ ಒಂದು ಮೂರು ನಾಲ್ಕು ಅದನ್ನು.
ಓಕೆ, ನೋಡ್ತಾ ಇರ್ಬೋದು, ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆ ಗಾಡಿ, ಮೈ ಹಾಕೊಂಬಂದಿದ್ದಾರೆ, ಅದೇ ಅವ್ರ ಗಾಡಿ.
ಹಾಂ,
ಅಂದರೆ ಇವಾಗ ಇಲಾಖೆ ಹಸ ಇದ್ದಾವೆ, ಮೇವು ಹೊಡಿಬೇಕು, ಜೊತೆಗೆ ಇವುದ್ರಲ್ಲಿ ವ್ಯವಸಾಯ ಏನಾದ್ರು ನೀವು ಎಲ್ಲ ಕೆಲಸ ಮಾಡಿದ್ದೀರಾ?
ಇಲ್ಲೇ ತರಿಸ್ ಹಾಂ, ಮಾಡಿದ್ದೀವಿ ಮಾಡಿದ್ದೀವಿ ಆರು ಕೆಲಸ ಮಾಡ್ತಿದ್ದೀವಿ. ಅದೇ ಆ ಕರಿ ತಕ್ಕಾಗಿ ಮಾಡ್ತೀವಿ, ದಬಾಸ್ ಹೊಡಿತೀವಿ ಅಂತ ಹೇಳೋಕ್ಕಾಗಲ್ಲ.
ಅಲ್ಲ, ಒಟ್ಟಿನಲ್ಲಿ ಗೆ ನೊಗ ಮಡಗಿದ್ರೆ ಅವು ಕಣಿ ಹಾಕ್ಕೊಳ್ಳಿಲ್ಲ ಅಂದರೆ ಸಾಕು ನಮಗೆ.
ಹಾಂ, ಎಗ್ಲು ಎಗ್ಲು ಮಾಡಿದ್ದೀವಿ. ಹಾಂ, ಎಗ್ಲು ಮಾಡಿದ್ದೀವಿ.
ಯಾಗಲೂ ಮಾಡಿದಿರಾ? ಯಾಕೆಂದರೆ ದಿನ ಬೆಳಗ್ಗೆ ಎದ್ರೆ ಗಾಡಿ ಓಡಾಡಬೇಕು ಅಂದರೆ ತುಂಬ ಒಂದು ಖುಷಿ ಆಗುತ್ತೆ.
ಗಾಡಿ ಓಡಲೇಬೇಕು, ಡೈಲಿ ಗಾಡಿ ಓಡೇ ಓಡ್ತೀವಿ.
ಓಕೆ, ಇವಾಗ ಇದನ್ನೆಲ್ಲ ಕಟ್ತಿದ್ದೀರಲ್ವಾ, ನಿಮಗೆ ಟೈಮ್ ಹೇಗೆ ಸಿಗುತ್ತೆ ನೋಡ್ಕೊಳಕ್ಕೆ?
ಹಾಂ,
ನೀವು
ನಾನು ಡ್ಯೂಟಿಯಿಂದ ಬಂದು ಇದನ್ನು ಮಾಡ್ಕೊಂತಿರೋದು.
ಕರೆಕ್ಟ್ ಕಾಣುತ್ತೆ.
ಡ್ಯೂಟಿಯಿಂದ ಬಂದು ಇದನ್ನು ಮಾಡ್ಕೊತಿರೋದು.
ಹಾಂ, ನಾನು ಆಲ್ಮೋಸ್ಟ್ ನೈಟ್ ಸರ್ವಿಸೇ ಓಡೋದು.
ಹಾಂ,
ಈಗ ಇವತ್ತು ಮಧ್ಯಾಹ್ನ ಹೋದರೆ ನಾಳೆ ಬೆಳಿಗ್ಗೆ ಮನೆಗೆ ಬರ್ತೀನಿ.
ಓಕೆ, ಇವತ್ತು ಮಧ್ಯಾಹ್ನ ಆಯ್ತು, ನಾಳೆ ಮಧ್ಯಾಹ್ನ ಇಳಿದಿರ್ತೀರ, ಆವಾಗ ಮ ನಾಳೆ ಬೆಳಗ್ಗೆ
ಹಾಂ, ನಾಳೆ ಬೆಳಗ್ಗೆ ಆಲ್ಮೋಸ್ಟ್ ಒಂದು ಹತ್ತು ಗಂಟೆ ಹೊತ್ತಿಗೆ ಮನೆಗೆ ಬರ್ತೀನಿ.
ಹತ್ತು ಗಂಟೆ ಹೊತ್ತಿಗೆ ಮನೆಗೆ ಬಂದಾಗ ಆವಾಗ ಇದಕ್ಕೆ ಏನು ಬೇಕು ಬೇಡ ಆವಾಗ
ಬೇಕು ಅದೆಲ್ಲ ಮಾಡ್ತೀನಿ. ನಾನು ಇಲ್ಲ ಅಂದಾಗ ನಮ್ಮ ತಂದೆ, ನಮ್ಮ ಮಿಸ್ಸಸ್ಸು ನೋಡ್ಕೊಂತಾರೆ.
ನೋಡ್ಕೊತಾರೆ. ಓಕೆ, ಇವಾಗ ಇದೆಲ್ಲ ತಿಂಡಿ ಅದೆಲ್ಲ ಯಾರು ಕೊಡೋದು ಇದಕ್ಕೆ?
ನಾವು ಕೊಡ್ತೀವಿ, ನಮ್ಮ ತಂದೆಯವರು ಕೊಡ್ತಾರೆ.
ಕೊಡ್ತಾರೆ.
ಹಾಂ, ಇದಕ್ಕೆ ನಾವು ರವೆ ಬೂಸ, ಆಮೇಲೆ ಚಕ್ಕೆ ಹಿಂಡಿ, ಆಮೇಲೆ ಹುಳ್ಳಿ ಹಾಳು ಹಾಕ್ತಿದ್ದೀವಿ ಇದಕ್ಕೆ.
ಸೊ ಏನು ತಿಂಡಿ ಹಾಕ್ತೀರಾ ಈ ಕಡೆ ನೀವು? ರವೆ ಬೂಸ, ಹಾಂ, ಹುಳ್ಳಿ ಹಾಲು.
ಹಾಂ,
ಓಕೆ, ಈಗ ಇದನ್ನು ನೀವು ಕೊಂಡ್ಕೊಂಬಂದು ಎಷ್ಟು ತಿಂಗಳಾಯಿತು?
ಇದು ನಾನು ತಗೊಂಡು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿದ್ದಾಗ ನಿಮಗೊಂದು ಕಳಿಸ್ತೀನಿ ಫೋಟೋ, ನೋಡಿದ್ದೀರಿ ನೀವು ಆಲ್ಮೋಸ್ಟ್ ಸಣ್ಣ ಕರ.
ನಾಲ್ಕು. ಚಿಕ್ಕ ಫೋ ಹಾಂ ಸಣ್ಣ ಕರುಗಳು
ಆವಾಗ ಇದ್ರ ಒನ್ ಟು ಡಬಲ್ ಬಂದಿದೆ ಈಗ. ನಾನು ತಂದಾಗ ಎಂಟು ತಿಂಗಳು ಕರ ಅಂತ ಹೇಳಿದ್ರು ಅವರು.
ಒನ್ ಟು ಡಬಲ್, ಹಾಂ,
ಈಗ ಅಲ್ಲಿಗೆ ವರ್ಷದ ಲೆಕ್ಕ.
ವರ್ಷದ ಲೆಕ್ಕ.
ಹ್ಞೂ ಹಾಂ
ಒಟ್ನಲ್ಲಿ ಚೆನ್ನಾಗಿ ಬಂದವೆ. ಕೂಟ ಪಟ ಸಾಕು. ಏನಂದರೆ ಒಂದೊಂಚೂರು ಸ್ಪೀಡ್ ಕೊಡ್ತದೆ ಎಡಗಡೆ ಇರೋಕರ.
ಈಗ ಕೋಲಿ ಈಗ ಇರೋ ಥರ ನಿನ್ನ ಇವಾಗ ಹೆಂಗಿದೆಯೋ ಹಿಂಗೇನೆ ನಿನ್ನೆ.
ಹಾಂ, ಇರೋ ಇರೋ ಕೋಲನೇ ಈಗ ಈಗ ಹೆಂಗಿದೆ ಹಂಗೆ ಕೋಲು.
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಆಗೊಂದು ವೇಳೆ ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ ಡೆಫಿನೆಟ್ಲಿ ಕಾಲ್ ಮಾಡಿದ್ರೆ ಅವರು ಮಂಜಣ್ಣ ಸ್ಪಂದಿಸ್ತಾರೆ. ನಂಬರ್ ಕೂಡ ಹಾಕಿರ್ತೀನಿ. ಮಂಜಣ್ಣರೇ, ನಿಮ್ಮ mobile number?
Eight one two three one six two six seven five.
Eight one two three one six two six seven five.
ಹಾಂ
ನೋಡ್ತಾ ಇರ್ಬೋದು ಮಂಜುನಾಥ್ ಅಂತ. ಇವಾಗ ರಾತ್ರಿ ಹೊತ್ತಲ್ಲಿ ಕೊಂಬು ಮಾಡೋಕ್ಕೆ ನಾನು ಬಂದೆ.
ಹ್ಞೂ
ಈಗ ರಾತ್ರಿ ಹೊತ್ತಲ್ಲಿ ಕೊಂಬು ಮಾಡೋಕ್ಕೆ ಬಂದಾಗ ನಿಮಗೆ ಏನು ಅನ್ನಿಸ್ತು?
ನಮಗೇನಲ್ಲ, ಆಲ್ಮೋಸ್ಟ್ ನಮಗೆ ಅಭ್ಯಾಸ ಆಗೋಗಿದೆ ನೈಟ್ ಸರ್ವಿಸ್ ಅನ್ನೋದು. ಅದು ನಿದ್ಗಡದೆಲ್ಲ ರೂಢಿ ಇದೆ.
ಓಕೆ
ಆಲ್ಮೋಸ್ಟ್ ನಾವು ಹೊರಗಡೆ ಹೋದಾಗಲೂ ನೋಡಿರ್ತೀವಿ ನೈಟ್ ಅವರ್ಸ್ ಕೆಲಸ ಮಾಡೋದೆಲ್ಲ.
ಓಕೆ,
ನಮಗೇನು ಅನ್ನೋ ಅದೇನು ಇದು ಅನಿಸಿಲ್ಲ, ಡಿಫ್ರೆನ್ಸ್ ಅನಿಸಿಲ್ಲ.
ಡಿಫ್ರೆನ್ಸ್ ಏನು ಅನಿಸಲ್ಲ.
ಹಾಂ,
ಓಕೆ, ಈಗ ನಿಮ್ಮ ಹುಡುಗರುಗಳು ಎಲ್ಲ
ನಮ್ಮ ಸ್ನೇಹಿತರು ಭಾಳ ಸಪೋರ್ಟ್ ಇದೆ.
ಸಪೋರ್ಟ್ ಇದೆ.
ಹಾಂ, ಸಪೋರ್ಟ್ ಇದೆ.
ಓಕೆ, ಈಗ ಇವರು ಏನಾಗಬೇಕು ನಿಮಗೆ?
ನಮ್ಮ ಸ್ನೇಹಿತರು ಶರತ್ ಕುಮಾರ್ ಅಂತ.
ಶರತ್ ಕುಮಾರ್ ಅಂತ.
ಹಾಂ
ಅಂದರೆ ಇವ್ರಿಗೆ ಶರತ್ ಹಳ್ಳಿಕಾರ್ ಅಂತನೋ ಏನೋ ಹೆಸರಿದೆ ಅಂತ ಹೇಳಿ ಕೇಳ್ಪಟ್ಟೆ ಆಗಲೇ.
ಹಾಂ ಶರತ್ ಹಳ್ಳಿಕಾರ್ ಅಡ್ಗೂರು, ಶರತ್ ಹಳ್ಳಿಕಾರ್ ಒಡೆಯರ್ ಅಂತ ನಾವು ಬಿರುದು ಕೊಟ್ಟಿದ್ದೀವಿ ಅವರಿಗೆ.
ಏ ಹಂಗೇನಿಲ್ಲ, ನಾವು ರೈತ್ರೆ,
ನೋಡ್ರಿ, ಶರತ್ ಹಳ್ಳಿಕಾರ್ ಒಡೆಯರ್ ಅಂತೇಳಿ ಇವ್ರಿಗೆ ಬಿರುದು ಕೊಟ್ಟಿದ್ದಾರಂತೆ.
ಹಾಂ, ಅಡ್ಗೂರು ಅಡ್ಗು ಅಡ್ಗೂರು ಹಳ್ಳಿಕಾರ್ ಒಡೆಯರ್ ಅಂತ.
ರೈತರ ಮಕ್ಕಳು ರೈತರು.
ನೋಡ್ರಿ, ರೈತರ ಮಕ್ಕಳು ರೈತರು, ಹಾಗಾಗಿ ಇವ್ರಿಗೂ ಕೊಟ್ಟಿದ್ದಾರೆ. ಅಣ್ಣ, ಈಗ ನೀವು ಎಷ್ಟು ಜೊತೆ ಕಟ್ಟಿದ್ದೀರಾ ಮನೇಲಿ?
ನಮ್ದು ಒಂದ್ ಜೊತೆ ಒಂಟಿ ಇದೆ ಅಷ್ಟೇ, ಜೋಡಿ ಮಾರಿದೀವಿ.
ಒಂದು ಜೊತೆ ಒಂದು ಒಂಟಿ ಜೋಡಿ ಮಾರ್ಕೊಂಡ್ರಿ.
ಈಗ ಒಂಟಿ ಏನೋ ಇಟ್ಕೊಂಡಿದೀವಿ, ನೋಡೋಣ ಕೂಟ ಯಾರು ಸಿಕ್ಕರೆ.
ಹಾಂ, ಕೂಟ ವ್ಯವಹಾರ ಸಿಕ್ಕಿದ್ರೆ ಆಗ್ತಾರೆ. ಅಲ್ಲ, ಯಾಕೆಂದರೆ ನಾನು ಮಧ್ಯಾಹ್ನನೇ ಇವತ್ತು ಡ್ಯೂಟಿ ಮುಗಿಸಿ ನಾನು ಹಾಸನಕ್ಕೆ ಬಂದಾಗ ಆ ಗಣಪತಿ ಟೆಂಪಲ್ ಹತ್ರ ಯಾರನ್ನೋ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರಿ ನೀವು.
ಹಾ,
ನನಗೆ ಸ್ವಲ್ಪ ಡೌಟ್ ಆಯ್ತಲ್ಲಿ, ಅದಕ್ಕೆ ಒಂದು ಫೋಟೋ ಕೂಡ ಹೊಡೆದಿಟ್ಟು.
ಏನು ಮಾಡಂಗಿಲ್ಲ, ಅವು ಇರ್ಬೇಕು ಇವು ಇರ್ಬೇಕು, ಇವು ಮುಂದು ಅವು ಹಿಂದು.
ಓ ಹಂಗೆ, ಓ ಅಂದರೆ ಈಗ ನಾನು ನಿಮ್ಮ ಅಪ್ಪ ಅಮ್ಮನ ಹತ್ರ ಹೇಳ್ಬೇಕು ಈಗ ನಾನು, ಅಣ್ಣ ರೆಡಿ ಇದ್ದಾರೆ ಅಂತ.
ಹಾ,
ಹಂಗಾರೆ ಇದನ್ನ ಹಿಂಗೆ ಹಾಕಿರ್ತೀನಿ, ವೀಕ್ಷಕರು ನೋಡಬೇಕು, ಖುಷಿ ಆಗ್ಬೇಕು ಅವ್ರಿಗೂ.
ನೋಡಿ
ಹಾಂ, ಅಣ್ಣ ನೋಡು ಅಲ್ಲಿ ಆಲ್ರೆಡಿ ಕರ್ಕೊಂಡೋಗಿ ಬಂದಿರೋದನ್ನು ಕೂಡ ಅಣ್ಣ ಕಂಡಿಡ್ಕೊಂಡ್ ಬಂದವರಲ್ಲ ಅಂತ. ಹಾಂ ನೋಡ್ರಿ, ಇವರು ಹಳ್ಳಿಕಾರ್ ಒಡೆಯರು.
ಇರ್ಲಿ, ಎಲ್ಲ ಇರ್ಬೇಕಲ್ಲ.
ಹಾಂ, ಲೆಕ್ಕ ಹಾಕೊಳ್ಳಿ ಇನ್ನು ಯಾವ ಮಟ್ಟಕ್ಕೆ ಇವರು ಮೈಂಡ್ ಸೆಟ್ ಇದೆ ಅಂತಂದರೆ, ಹಾಂ ನಾನೇ ನೋಡಿದ್ದೀನಿ, ನನ್ನ ಹತ್ರನೇ ಬಂದಾಗ ವಾದ ಮಾಡ್ತಾವ್ರು ಇಲ್ಲ ಅಣ್ಣ ಅಂತ. ಹಾಂ ನೋಡ್ಕೊಳ್ಳಿ.
ನಮ್ಮ ಹತ್ರ ಇಲ್ಲ ಇತಿಹಾಸ ಇದೆ.
ಓಕೆ
ಅದು ಬಿಸ್ನೆಸ್ ಪರ್ಪಸ್ ಇರ್ಬೋದು ಅಷ್ಟೇ.
ಓಕೆ
ಅದು ಅರ್ಧ ಆದಾಯ ಬಂದು ಅರ್ಧ ಖರ್ಚು ಹೋಗುತ್ತೆ. ಈ ದೇಶಿ ತಳಿ ಇದ್ರೆ ಯಾವತ್ತೂ ಒಂದು ಇದು ಹಾಲು ಕುಡಿಯೋದ್ರಿಂದ ಹಿಡಿದು ಏನಾದರೂ ನಮಗೆ ಆರೋಗ್ಯಕ್ಕೆ ಅನುಕೂಲ.
ಓಕೆ
ಹಾಗೇ ಇವತ್ತಿನ ಯುವಕರಲ್ಲಿ ಒಂದು ಬೆಟ್ಟಿಂಗ್ ಆ್ಯಪ್ ಅಂತ ಒಂದು ಇದರಲ್ಲಿ ವೆಬ್ಸೈಟಲ್ಲೆಲ್ಲ ಬರ್ತಾ ಇದೆ.
ಓಕೆ,
ಅದನ್ನು ಆಲ್ಮೋಸ್ಟ್ ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಪಡಿ. ಇದರಿಂದ ಆಲ್ಮೋಸ್ಟು ಈಗ ಆಲ್ಮೋಸ್ಟು ಯುವಕರು ಇದರಿಂದ ಯಂಗ್ ಸ್ಟಾರ್ಗಳೆಲ್ಲ ಅದರಲ್ಲೇ ಹಾಳಾಗ್ತಾ ಇರೋದು,
ಯಾಕೆ ಮಂಜಣ್ಣ ಏನಕ್ಕೆ ಅವಾಯ್ಡ್ ಮಾಡಬೇಕು ಮ ಹುಡುಗರು? ಓಕೆ, ಅಂದರೆ ನಮ್ಮ ರೈತರು ಮಕ್ಕಳೇ ಹಾಳಾಗ್ತಿದ್ದಾರೆ ಅಂತ ನಿಮ್ಮ ಒಂದು ಅನಿಸಿಕೆ.
ರೈತರ ಮಕ್ಕಳು ಹಾಳಾಗ್ತಾ ಇರೋದು ಬೆಟ್ಟಿಂಗ್ ಅಂತ ಬೆಟ್ಟಿಂಗ್ ಅಂತ ಹೋಗಿ ಹೋಗಿ.
ಓಕೆ
ಆಮೇಲೆ ಈ ಕೆಲವು ತ ನಾವು ನೋಡೋ ಸಮಯದಲ್ಲಿ ಡ್ಯೂಟಿಲೆಲ್ಲವ ಇವತ್ತಿನ ಯುವಕರು ಜಾಸ್ತಿ ಅದರಲ್ಲಿ ಇನ್ವಾಲ್ವ್ ಆಗಿ ಜೀವ ಕಳ್ಕೊಳ್ಳೋ ಚಾನ್ಸ್ ಇದೆ. ಕಳ್ಕೊಂಡಿರೋದು ನೋಡಿದ್ದೀವಿ.
ಓಕೆ,
ಇದನ್ನ ಆಲ್ಮೋಸ್ಟು ತಡೆಗಟ್ಟಬೇಕು ಅಂತ ಕೇಳ್ಕೊಂತೀವಿ.
ಓಕೆ, ಅಂದರೆ ನಮ್ಮ ರೈತರ ಮಕ್ಕಳು ಆಲ್ಮೋಸ್ಟ್ ಅಲ್ಲೂ ಸ್ವಲ್ಪ ಬೆಡ್ಡಿಂಗ್ ಆಡೋದನ್ನು ಕಮ್ಮಿ ಮಾಡಬೇಕು, ರೈತರ ಮಕ್ಕಳೇ
ಹಾಂ, ಕ ಎಲ್ಲ ಕಮ್ಮಿ ಅಲ್ಲ, ಪೂರ್ತಿ ಬಿಡಲೇಬೇಕು ಅಂತಲೇ ಕೇಳ್ತೀವಿ.
ಬಿಡಲೇಬೇಕು.
ಹ್ಞೂ
ಯಾಕೆ ಅಂತಂದರೆ ಮುಂದಿನ ದಿನಗಳಲ್ಲಿ ನಾಳೆ ದಿನ ತೊಂದರೆ ಆದಾಗ ತಂದೆ ತಾಯಿಗೆ ಯಾರು ಕೂಡ ಎಲ್ಪ್ಗೆ ನಿಂತ್ಕೊಳ್ಳಲ್ಲ.
ಹ್ಞೂ ಯಾರು ಬರಲ್ಲ. ಇವತ್ತೊಬ್ಬ ಬಂದು ಕಣ್ಣೀರು ಒರೆಸ್ಬೋದಷ್ಟೇ ತಂದೆ ತಾಯಿನ, ನಾಳೆ ಯಾರು ಬರಲ್ಲ.
ಓಕೆ, ಇವಾಗ ಹಾಕಿ ಇವತ್ತು ಈಗ ಒಂದು ವಾರದಿಂದ ಈಚೆ ಕಡೆಗೆ ನಡೆದಿರ್ತಕ್ಕಂಥ ಆಕ್ಸಿಡೆಂಟ್ಗಳಾಗ್ಬೋದು, ಪ್ರತಿಯೊಂದನ್ನು ನೋಡ್ತಾ ಇದ್ದರೆ ಇವತ್ತಿನ ಜೀವನದಲ್ಲಿ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿರೋದಿಲ್ಲ, ಆ ಥರ ಪರಿಸ್ಥಿತಿ ಇದೆ.
ಹಾಂ ಹ್ಞೂ ಹ್ಞೂ
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವೊಂದು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ದಯವಿಟ್ಟು ಯಾರು ಬೆಡ್ಡಿಂಗ್ ಆ್ಯಪ್ನ ಪ್ರಮೋಷನ್ ಮಾಡಬೇಡಿ, ದಯವಿಟ್ಟು ನಮ್ಮ ರೈತರ ಮಕ್ಕಳು ಹಾಳಾಗ್ತಿದ್ದಾರೆ ಅಂತ. ನೋಡಿ, ಇವತ್ತು ನಮ್ಮ K S R T C bus Manjanna ಅವರು ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದರೆ, ಅಣ್ಣ ಈ ಥರದ್ದೊಂದು ಮಾಡೋದ್ರಿಂದ ಮಕ್ಳುಗಳಿಗೆ ತುಂಬ ಹಾಳಾಗ್ತಿದ್ದಾರೆ ಅಣ್ಣ, ಮೊಬೈಲ್ ಹಿಡ್ಕೊಂಡು ಕೂತ್ಕೊತಾರೆ ಬಸ್ಸಲ್ಲಿ, ಪ್ರತಿನಿತ್ಯ ನಾನು ನೋಡ್ತೀನಿ ಅಂತ ಹೇಳ್ತಾರೆ. ನಮಗೂ ಕೂಡ ಅದನ್ನು ನಾವು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯಾರು ಕೂಡ ನಮ್ಮ ರೈತರ ಮಕ್ಕಳು ಅಂಥದ್ದಕ್ಕೆ ಹೋಗಿ ಒಂದು ಆ ಒಂದು ದಂಧೆಯಲ್ಲಿ ಬಿದ್ದು ತುತ್ತಾಗಿ ತಾವು ಜೀವನನ ಕಳ್ಕೊಬೇಡಿ. ನಿಮ್ಮ ಅಮೂಲ್ಯವಾದ ಜೀವನ ಮತ್ತೆ ನಮಗೆ ಈ ಮನುಷ್ಯ ಜೀವನ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ದಯವಿಟ್ಟು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ಆದಷ್ಟು. ಓಕೆ ಮಂಜಣ್ಣರೇ, ಹಂಗೆ ಒಂದು ಹಾಕ್ಬಿಡ್ತೀರಾ ಕರುಗಳು ಕೂಟದ ಮೇಲೆ ಹೋಯ್ತಾವಲ್ವಾ?
ಹಾಂ.
ಹಂಗೆ ಓಕೆ ಅಣ್ಣ, ಕಾಲಿಂದ ಒಂಚೂರು ಹಂಗೆ ದೂರ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಆಲ್ರೆಡಿ ಮೂರುವರೆ. ಹೋಗಿ ಮಂಜಣ್ಣ, ಹಿಂಗೆ ಹೋಗಿ, ಪರವಾಗಿಲ್ಲ. ನೋಡಿ ಸ್ನೇಹಿತರೆ, ಬೆಳಗ್ಗೆ ಮಂಜಿದ್ದಂಗಿತ್ತು, ಹಂಗಾಗಿ ತೋರ್ಸೋಕ್ಕಾಗಿರಲಿಲ್ಲ ಕಾಲುಗಳನ್ನ. ಹಂಗಾಗಿ ಇವಾಗ ತೋರಿಸ್ತಾ ಇದ್ದೀವಿ ಯಾವ ಥರ ನಡಗನೆ ನಡೀತವೆ, ಹೇಗಿದ್ದಾವೆ ಅಂತ. ಅಂಡು ಕುಂಡಿ ನಡ ಬುಡ ಎಲ್ಲ ಒಂದೇ, ಮಕ್ಕದ ಜಾಗದಲ್ಲಿ ಬಲಗೋಲು ಒಂಚೂರು ಸ್ವಲ್ಪ ಸೈಜ್ ಕೊಡ್ತದೆ. ಅಣ್ಣ ಬಾಣ ಹತ್ತಿಂದ ಮಾಡಿದ್ದೀವಿ, ನೋಡ್ತಾ ಇರ್ಬೋದು.
ಹಗ್ಗ ಹೊರಗೆ ಹೊರಗೆ ಈ ಕಡೆ ಹಗ್ಗ ಹೊರಗೆ ಅದಕ್ಕೆ ತೋರ್ತಿರೋದು.
ಹಾಂ ಸರಿ, ಏನು ಕೇಳಿದೆ ಅಂದರೆ, ಅಣ್ಣ ಇದು ಓರ್ಗರನ ಅಂತ ಕೇಳಿದೆ. ಇವತ್ತು ಯಾವ ಕರಿಗೆ ಈ ಥರ ಡ್ರಾಪು, ಈ ಥರ ಕತ್ತು, ಗಂಧಗಳಿಲ್ದೇ ಈ ಮಟ್ಟಕ್ಕೆ ಬರ್ತದೆ ಅನ್ನೋದು ಎಲ್ಲೂ ನಾನು ಅಷ್ಟಾಗಿ ನೋಡಲ್ಲ. ಹೆಣ್ಗರುಗಳಿಗೆ ನೋಡಿ ಹಿಂಗೆ ಹುಟ್ಟೋದು ನೋಡಿರಿ, ಅದು ನೋಡೋ ನೋಟ ಆಗ್ಬೋದು, ಅದು ನಿಂತ್ಕೊಳ್ಳೋ ಸ್ಟೈಲ್ ನೋಡಿರಿ ಯಾವ ಥರ ಅದು ಆ್ಯಕ್ಟಿವ್ ಆಗಿದೆ ಅಂದರೆ, ನಮ್ಮ ಮನೆಯಲ್ಲಿ ಯಾವುದೇ ಒಂದು ಓರ್ಗರ ಇದ್ರೂ ಇಷ್ಟು ಆ್ಯಕ್ಟಿವ್ ಆಗೇ ಬರೋದಿಲ್ಲ. ಈ ಥರ ನೋಡಿದಾಗ ಒಂದು ಖುಷಿ ಆಗುತ್ತೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಿಖಿಲ್ ಅಂತ.
ನಿಖಿಲ್ ಅಂತ. ಏನು ಕೆಲಸ ಮಾಡೋದು ತಾವು
ನಾನು ಬೆಂಗಳೂರಲ್ಲಿ ವರ್ಕ್ ಮಾಡೋದು, Production engineer.
ಬೆಂಗಳೂರಲ್ಲಿ?
ಓಕೆ, ಅದು ಮಾಡಿಕೊಂಡು ಇದನ್ನು ವಾರಕ್ಕೊಂದ್ಸತಿ ಬರೋದಾ?
ಬರ್ತೀನಿ ನಾವು ಶನಿವಾರ ಬಂದ್ಬಿಟ್ಟು ಸೋಮವಾರ ಹೋಗ್ತೀನಿ.
ಸೋಮವಾರ ಹೋಗ್ತೀರಾ?
ಹ್ಞೂ, ಅಪ್ಪ ಅಮ್ಮ ನೋಡ್ಕೊಂತಾರೆ.
ಇದನ್ನೆಲ್ಲ ಯಾರು ನೋಡ್ಕೊ? ಅಪ್ಪ ಅಮ್ಮ ನೋಡ್ಕೊತಾರೆ.
ಹ್ಞೂ, ನಮ್ಮವು ಒಂದು ಜೊತೆ ನಾಟಿ ಹಸ ಇದ್ದಾವೆ.
ಮನೇಲಿ ಎಷ್ಟಿದಾವೆ ಈಗ? ಹಾಂ ಹಾಂ ಹಾಂ
ಇದೊಂದು ಕರ, ಇನ್ನೊಂದು ಹೋರಿ ಕರ ಇದೆ. ಆಮೇಲೆ ಒಂದು ಇಪ್ಪತ್ತು ಕುರಿ ಇದ್ದಾವೆ.
ಎಲ್ಲ ಅಪ್ಪ ನೋಡ್ಕೊತಾರೆ.
ಅವೆಲ್ಲ ಅಪ್ಪ ನೋಡ್ಕೊಂತಾರೆ.
ಏನು ಬೈಯಲ್ವಾ ನಿಮಗೆ?
ಇಲ್ಲ ಇಲ್ಲ, ಹಂಗೇನಿಲ್ಲ.
ಅಲ್ಲ, ಏನಕ್ಕೆ ಇವೆಲ್ಲ ದನಗಳು ತಂದು ಸಾಕೊಂಡಿದ್ದೀರಿ?
ಇಲ್ಲ, ಅವರಿಗೂ ಇಷ್ಟನೇ
ಅವ್ರಿಗೂ ಇಷ್ಟ, ಹಂಗಾಗಿ ನೀವು ಸಾಕೊಂಡಿದ್ದೀರಾ.
ಸಾಕೊಂಡು.
ಯಾರ ಬಂದರೆ ಕೊಡ್ತೀರಾ ಈ ಕರ ಅಥವಾ ಇಲ್ವಾ?
ಆಲ್ಮೋಸ್ಟು ಮಲ್ಲೇ ಇರಲಿ ಅಂದ್ಕೊಂಡಿದ್ವಿ.
ಇಲ್ಲ, ಹಂಗೇನು ಮಲ್ಲೇ ಇರಲಿ ಅನ್ಕೊಂಡಿದೀವಿ, ಮನೇಲೇ ಇರಲಿ ಅಂತ.
ಮನೇಲೇ ಇರಲಿ ಅನ್ನೋ ಒಂದು ಆಸೆ.
ಹಾಂ,
ಹ್ಞೂ,
ಅಂದರೆ ಈಗ ಒಂದು ಜೊತೆ ನಾಟಿ ಹಸ ಇದ್ದಾವಲ್ಲ,
ಇದಾವೆ. ಆದ್ರೂ ಇದು ಮನೇಲೇ ಹುಟ್ಟಿತ್ತಲ್ಲ, ಮನೇಲೇ ಇರಲಿ ಅಂತ ಆಸೆ.
ಮನೇಲೇ ಹುಟ್ಟಿರೋದ್ರಿಂದ ಮನೇಲೇ ಇರಲಿ ಅಂತ ಬಿಡ್ರಿ, ಪರವಾಗಿಲ್ಲ, ಓಡಾಡಲಿ, ಇರಲಿ ಇರಲಿ ಇರಲಿ. ಮನೇಲೇ ಹುಟ್ಟಿರೋದ್ರಿಂದ ಇರಲಿ ಅನ್ನೋದು ಒಂದು ಆಸೆ.
ಮನೇಲೇ ಇರಲಿ ಅಂತ ಆಸೆ.
ಓಕೆ, ಇವಾಗ ಇದಕ್ಕೆ ಏನಾರ ಕೂಟ ಮಾಡಬೇಕು ಅನ್ನೋದು ಏನಾರ ಪ್ಲ್ಯಾನ್ ಏನಾರು ಇದೆಯಾ ನಿಮಗೆ?
ಹ್ಞೂ, ಹೌದು, ಸಿಕ್ಕಿದ್ರೆ ಇದೇ ಜಾತಿ ಸಿಕ್ಕಿದ್ರೆ ಮಾಡೋಣ ಅಂತ ಅನ್ಕ ಅನ್ಕೊಂಡು ಮಾಡೋಣ ಅನ್ಕೊಂಡಿದ್ವಿ.
ಒಂದು ಕರ ಕೂಟ ಮಾಡೋಣ ಅಂತ. ಬಟ್ ಈ ಥರ ಡ್ರಾಪು ನೋಟ, ಈ ಥರ ನಡಿಗೆ, ಅದು ಹೋಗ್ತಕ್ಕಂಥ ಸ್ಟೈಲು ಈ ಥರನೇ ಬೇಕಲ್ಲ, ಏನು ಮಾಡ್ತೀರಾ?
ಅದೇ ಹುಡುಕ್ಬೇಕು ಅಣ್ಣ,
ಹುಡುಕ್ಬೇಕು.
ಹುಡುಕ್ಬೇಕು.
ಹಳ್ಳಿ ಮೇಲೆ ಹೋಗಿ ಹುಡುಕ್ಬೇಕು, ಸಿಕ್ಕಿದ್ರೆ ಮಾಡ್ಬೇಕು.
ಓಕೆ, ಅಂದರೆ ನಿಮ್ಮ ಕಡೆ ಇಲ್ಲಿ ಈ ಥರ ಹಳ್ಳಿಕಾರ ದನಗಳು, ನಾಟಿ
ನಾಟಿ ಇಲ್ಲ ಸರ್ ಇದು.
ಇಲ್ಲ
ದನಗಳಲ್ಲಿ ಈ ಥರ ಒಂದು ಇದು ಸಿಗಬೇಕಲ್ಲ, ಅದು ಇಂಪಾರ್ಟೆಂಟು.
ಇಲ್ಲ, ಸಿಗಲ್ಲ, ಅದು ಗ್ಯಾರಂಟಿ. ಇಲ್ಲೆಲ್ಲೂ ಇಲ್ಲ.
ಇದು ಬಂದ್ಬಿಟ್ಟು ಸರ್ ತಾಯಿ ಬ್ರೆಡ್ ಲೈನು, ತಾಯಿ ಬ್ರೆಡ್ ಲೈನ್
ತಾಯಿ ಬ್ಲಡ್ ಲೈನು
ತಾಯಿನೂ
ಸೇಮ್ ಇದೇ ಡಿಟೋ ಇರೋದು.
ಡಿಟೋ.
ಚುಂಚನಕಟ್ಟೆಯಿಂದ ತಂದಿದ್ದು.
ಹಾಂ,
ಹಾಂ,
ಚುಂಚನಕಟ್ಟೆ ಜಾತ್ರೆಯಲ್ಲಿ ನಮ್ಮ ಭಾವರ, ಇವ್ರು ನಮ್ಮ ಭಾವರಾಗಬೇಕು, ನಮ್ಮ ಭಾವರೇ ತಂದಿದ್ರು.
ಓಕೆ, ಹಾಂ,
ನಮ್ಮ ತಮ್ಮನ ಹತ್ರ ಹೋಗಿತ್ತು, ನಾವು ಇಟ್ಕೊಂಡಿದ್ದೀವಿ ಇವಾಗ.
ನೀವು ವಾಪಸ್ ಹಿಡ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಇವಾಗ ತಿರ್ಗಾ ಅದು ಕರ ಹಾಕಿದೆಯಾ?
ಇಲ್ಲ, ಫಲ ಆಗೈತಿ, ಇವಾಗ ಕೊಡ್ಸಿದೀವಿ.
ಇವಾಗ ತಿರ್ಗಾ ಕೊಡಿಸಿದ್ದೀರಾ.
ಹ್ಞೂ,
ಇಲ್ಲೆಲ್ಲ ಬೀಜದವರಿಗೆ ಹೋಗ್ಬೇಕು ಅಂದರೆ ಯಾವ ಕಡೆ ಹೋಗ್ತೀರಾ?
ಇಲ್ಲೇ ಇದು ಸಿದ್ನಹಳ್ಳಿಲಿದೆ, ಇಲ್ಲ ಸಾನೇನಹಳ್ಳಿಲಿದ್ದಾವೆ, ಹೋಗ್ತೀವಿ.
ಓಕೆ, ಅಂದರೆ ಆಲ್ಮೋಸ್ಟ್ ಅಲ್ಲಿ ಈ ಕಡೆ ಎಲ್ಲ ಇದ್ದಾವೆ ಬೀಜದೋರಿ.
ಇದಾವೆ ಇದಾವೆ ಇದೆ,
ಇದೆ ಇದೆ ಬೀದರ್ ಇದೆ.
ಬೀಜದೋರಿಗೆ ಏನು ತೊಂದರೆ ಏನಿಲ್ಲ ತಾನೇ?
ತೊಂದರೆ ಏನಿಲ್ಲ.
ಹಂಗಾಗಿ
ಪ್ಯೂರ್ ಜಾತಿ ಸಿಗ್ತಾ ಇಲ್ಲ,
ಪ್ಯೂರ್ ಜಾತಿ ಮಾಗಡಿ ಅಲ್ಲಿ ಇದಾವಲ್ಲ, ಆ ಥರ ಎಲ್ಲ ಇಲ್ಲ, ಬ್ಲಡ್ ಲೈನ್ ಇಲ್ಲ.
ಆ ಆ ಥರ ಬ್ರೆಡ್ ಲೈನ್ ಸಿಗ್ತಾ ಇಲ್ಲ ಇಲ್ಲಿ.
ಇಲ್ಲಿ ಸುಮಾರ್ದವ್ ಇದಾವೆ.
ಒಟ್ಟಿನಲ್ಲಿ ತಕ್ಕ ಮಟ್ಟಿಗಾದರೂ ಒಂದು ಒಳ್ಳೆ ಕರ ಕೊಡೋವಂಥ ಲೆವೆಲ್ಗೆ
ಹ್ಞೂ, ಇದಾವೆ.
ಇದೆ ಇದೆ,
ಇದೆ ಇದೆ ಈ ಕರ ನೋಡಿದ್ರೇ ಗೊತ್ತಾಗುತ್ತೆ.
ಓರಿಗಳಿದ್ದಾವೆ. ಇದಕ್ಕೆ ಬಿಟ್ಟಿರ್ತಕ್ಕಂಥ ಓರಿ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗಿ ಚೆನ್ನಾಗಿತ್ತು.
ಓಕೆ, ಈಗ ಇಂಜಿನಿಯರ್ ಕೆಲಸ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ತಿದ್ದಾರೆ ಸಾಹಸ ಅಂತಂದರೆ ನಮ್ಮ ತಳಿನ ಉಳಿಸ್ಬೇಕು ಅನ್ನೋದು ಅವರ ಮನಸ್ಸಲ್ಲಿರುತ್ತೆ.
ಹಾಸನ ಜಾತ್ರೆಯಲ್ಲಿ
ದಯವಿಟ್ಟು ಬೇರೆಯವರು ಅಷ್ಟೇನೇ ವಿಡಿಯೋ ನೋಡ್ತಾ ಇರ್ತೀರ ಪ್ರತಿಯೊಬ್ಬರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅದೇ ರೀತಿ ಮನೇಲಿ ಒಂದು ನಾಟಿ ದನ ಅಥವಾ ನಾಟಿ ಕರ ಅಂತ ದಯವಿಟ್ಟು ಸಾಕ್ರಿ. ಯಾಕೆಂದರೆ ಕೂಟಕ್ಕಿದ್ರೆ
ಹಾಂ, ಕೂಟಕ್ಕಿದ್ರೆ ತಿಳಿಸಿ,
ಅದು ಅದು ತಿಳಿಸಿ.
ತಿಳಿಸಿದ್ರೆ ಹಾಕೊತೀರಿ. ಓಕೆ ಓಕೆ ಓಕೆ, ನಿಮ್ಮ mobile number?
ಬಂದು ನಮ್ಮ ಭಾವ ಅವ್ರು ನೋಡ್ತಾರೆ, ನಾವು ಹಾಕೊಂಬರ್ತೀವಿ. ನನ್ನ mobile number nine four eight two five zero one four eight four eight four.
Nine four eight two five zero one four eight four. Okay, ಹಂಗೆ ಬಿಡ್ರಿ ಅದನ್ನ, ಹಂಗೆ ಹಂಗೆ ಇರಲಿ ಅದು.
ಹ್ಞೂ.
ಅದು ತಾಯಿ ಬ್ರೆಡ್ ಲೈನ್ ಹಂಗೆ ಇದೆ ಸರ್ ಅದು.
ತಾಯಿನೂ ಅದೇ ಥರ.
ಅದು ಹೆಚ್ಚಾಗಿ ನೋಡಿದ್ರೆ ಯಾವ್ದಾರ ರೋಡಲ್ಲಿ ಬರ್ತಾ ಇದ್ರೆ ಬೀದೋರಿ ಬರ್ತಾ ಇರಬೇಕು, ಅಷ್ಟು ಬಿರ್ಸು ನೆರಿಗೆ ಅದು ಹಾವಭಾವ ಎಲ್ಲ ಹಂಗಿದೆ.
ಹಾಂ, ಅಣ್ಣ ಒಂಚೂರು ಹಂಗೆ ಹಿಂದೆ ಬನ್ನಿ ನೀವು, ಹಂಗೇನೆ ಹಂಗೆ ಹಂಗೆ ಹಿಂದೆ ಬನ್ನಿ.
ಅಣ್ಣ ಹಾಲಿಗೋಸ್ಕರನೇ ಹಳ್ಳಿಕಾರ್ ಸಾಕಿರೋದು, ಹಾಲ್ಗೋಸ್ಕರನೇ ಸಾಕಿರೋದು.
ಹಾಲ್ಗೋಸ್ಕರನೇ ಅಂದರೆ ನೀವು ಡಿಸೈಡ್ ಆಗ್ಬಿಟ್ಟಿದ್ದೀರಾ ಬರೀ ನಾಟಿ ಸೀನಲ್ಲೇ ಕುಡಿಬೇಕು ಅಂತ ಹಂಗಾರೆ.
ನಾವು ಆಲ್ರೆಡಿ ಮೂರು ವರ್ಷ ಆಯ್ತು ನಾವು ತಂದು.
ಹಾಂ
ಇದ್ರ ಅಮ್ಮ ಇದ್ರ ಇನ್ನೊಂದನ ಜೋಡಿನ ನಾವು ಆ ಮನೆಗೋಸ್ಕರನೇ ಇಟ್ಕೊಂಡಿರೋದು.
ಹಾಂ
ಇದು ಕರ ಒಳ್ಳೆ ಡ್ರಾಪು, ಒಳ್ಳೆ ಜಾತಿ ಮೇಲೆ ಹುಟ್ಟಿದೆ ಅಂತ ಇಟ್ಕೊಳ್ಳೋಣ ಅನ್ಕೊಂಡಿದೀವಿ.
ಅಣ್ಣ, ಇದು ಹುಡ್ದಾಗ್ಲೂ ಇದೇ ಕಲರ್ ಇತ್ತಾ ಅಥವಾ ಈಗ ಕಲರ್ ಚೇಂಜ್ ಆಗಿರೋದಾ?
ಇದೆ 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 ಸ್ವಲ್ಪ ಬಿಳಿ ವೈಟ್ ಇತ್ತು.
ಸ್ವಲ್ಪ ವೈಟ್ ಇತ್ತು.
ವೈಟ್ ಇತ್ತು.
ಹ್ಮ್ ನಾವು ಸೈಲೇಜ್ ಮೇಂಟೈನ್ ಮಾಡ್ತೀವಿ, ಆಮೇಲೆ ಬೂಸ ಹಿಂಡಿ ಕೊಡ್ತೀವಲ್ಲ, ಅದಕ್ಕೆ ಈ ತರ ಇದೆ.
ಅಂದರೆ ಹುಲ್ಲು ನೀವು ಈ ಕಡೆ ಸೈಲೇಜ್ ಮೇಟ್. ಓಕೆ, ಯಾಕೆಂದರೆ ಅದು ಬಣ್ಣ ಚೇಂಜ್ ಆದಮೇಲೆ ರೂಪಾಯಿ ಬಣ್ಣಕ್ಕೆ ಬರುತ್ತೆ.
ಹಾಂ, ಬರುತ್ತೆ.
ಬರತ್ ಬರತ್ ಬರತ್.
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತಿರ್ತೀರ ದಯವಿಟ್ಟು ಪೂರ್ತಿ ಕಡೆಯವರೆಗೂ ವೀಡಿಯೋ ನೋಡಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಆಮೇಲೆ ತುಂಬ ದಿನಗಳಿಂದ ನಾನು ಹೇಳ್ತಾನೆ ಬರ್ತಾಯಿದ್ದೀನಿ, ದಯವಿಟ್ಟು ನೀವು ಮನೆಗೊಂದು ನಾಟಿ ದನ ಸಾಕಿ, ಅಟ್ಲೀಸ್ಟ್ ನಿಮ್ಮ ಕೈಲಾದಷ್ಟಾರು ಅದಕ್ಕೆ ಒಂದು ಸೇವೆ ಅನ್ನೋದು ನಮ್ಗೆ ಸಿಗುತ್ತೆ, ಖುಷಿ ಪಡುತ್ತದೆ ಅಂತ. ಆಲ್ಮೋಸ್ಟ್ ಅಲ್ಲೂ ದಯವಿಟ್ಟು ಎಲ್ಲರೂ ಮನೆಗೊಂದು ಕರು ಸಾಕಲೇಬೇಕು. ಮುಂದಿನ ದಿನಗಳಲ್ಲಿ ತುಂಬ ಅಂಚಲ್ಲಿ ಇದ್ದೀವಿ ನಾವೀಗ. ಈಗ ಆಲ್ರೆಡಿ ಹಳ್ಳಿಕಾರನ್ನ ಎಷ್ಟೋ ತಳಿಗಳಲ್ಲಿ ಪ ಪ್ರಭೇದಗಳನ್ನ ನಾವು ವಿಂಗಡಿಸ್ತಾ ಹೋದರೆ ತುಂಬಾ ಕಳ್ಕೊಂಡಿದ್ದೀವಿ ಆಲ್ರೆಡಿ. ಎಲ್ಲೋ ಒಂದೊಂದು ಕಣ್ಣು ಕಾಣಿಸ್ತಿದೆ, ಆ ಥರ ಆಗೋದು ಬೇಡ. ಮುಂದಿನ ದಿನಗಳಲ್ಲಿ ಎಲ್ಲ ಕಡೆನೂ ಒಂದು ಖುಷಿ ಅನ್ನೋದು ಬೇಕು ಅಂದರೆ ನಾವು ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸಬೇಕು. ನಾಟಿ ದನ ಅಂತ ಕೆಲವು ಕಡೆ ಅಂತೀವಿ, ಹಳ್ಳಿಕಾರ ಅಂತೀವಿ, ಇರ್ಬೋದು. ಆದರೆ ನಿಮಗೆ ಇಷ್ಟ ಆಗ್ತಕ್ಕಂಥ ದೇಶೀಯ ತಳಿಯನ್ನು ದಯವಿಟ್ಟು ಮನೆಗೊಂದು ಸಾಕ್ರಿ, ತುಂಬ ಒಂದು ಖುಷಿ ಆಗುತ್ತೆ. ಓಕೆ ಅಣ್ಣ, thank you sir.
Thank you.
ನೀವು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ.
ಯಾಕೆ?
ನೀವು ನಾಳೆಯಿಂದ ನಾಳೆ ಕಾಲೇಜಿಲ್ಲ ಅಲ್ಲ ಸರ್?
ಇಲ್ಲ, ರಜಾ.
ಹಾಂ ಹಾಂ ರಜಾ. ನಾಡ್ದು ಬರೋಕೆ ಹೇಳಿದ್ದೀರಲ್ಲ,
ಇಲ್ಲ, ನಾವು ಬಸವಣ್ಣ ಸೇವೆ ಮಾಡ್ತೀವಿ ನಾಳೆ.
ನಾಳೆ ಬಸವಣ್ಣನ ಸೇವೆ.
ಹಾ,
ಓ, ಅಂದರೆ ವಾರದಲ್ಲಿ ಒಂದಿನ ಇಲ್ಲಿ, ಆರು ದಿನ ಅಲ್ಲ?
ವಾರದಲ್ಲಿ ಎರಡು ದಿನ.
ಓ ಹಂಗೆ, ಆಯಿತು ಆಯಿತು, ಓಕೆ, thank you.
ನಮ್ಮೊಂದು
ಹಾಂ, ನಮಗೆ ಲೈಟ್ ಮ್ಯಾನ್ ಆಗಿರ್ತಕ್ಕಂಥವ್ರು ಇವರು.
ಲೈಟ್ ಮ್ಯಾನ್.
ಪಾಪ ನೈಟಲ್ಲಿ ಲೈಟ್ನ ಹೋಗಿ ಪಾಪ ಅವರು ಇದರಲ್ಲಿ ತೆಗೆದು, ಏನರಲ್ಲಿ ಸಾಮಾನ್ಯ ಅಂಗಡೀಲಿ ಲೈಟ್ನ ತೆಗೆದು ಅಣ್ಣವರು ಲೈಟ್ ಎತ್ಕೊಂಬಂದು ಕೊಟ್ಟಿದ್ದಾರೆ. ಏನಕ್ಕೆ ಅಂತಂದರೆ, ಅಣ್ಣ ಇಲ್ಲ ಅಣ್ಣ ನಿಮ್ಗೆ ವೀಡಿಯೋ ಮಾಡೋಕ್ಕೆ ಅನುಕೂಲ ಆಗಲಿ ಅಂತ. ತುಂಬ ಒಂದು ಖುಷಿ ಆಯಿತು. ಅಣ್ಣ ಹೆಸರು?
ರಾಹುಲ್.
ರಾಹುಲ್ ಅಂತ. ಅಣ್ಣ ನಿಮ್ಮನೆಲ್ಲೂ ದನವಾ?
ಅವರೆಲ್ಲ ನಾಟಿ ದನ ಇದಾವಲ್ಲ.
ಹಾ, ಇದೆ.
ನಮ್ಮ ನಿಮ್ಮನೆಲ್ಲೂ ನಾಟಿ ದನ ಇದ್ದಾವೆ. ಓಕೆ, ನೋಡಿ ರಾಹುಲ್ ಅಂತ ತುಂಬ ಒಂದು ಖುಷಿ ಆಗ್ತಿದೆ. ಪಾಪ ನಮಗೆ ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡಿದ್ದಾರೆ. ಅಂದರೆ ಒಂಥರ ಸಿನಿಮಾ ಮಾಡ್ದಂಗೆ ಆಯ್ತಿದ್ದೀವಿ ಲೆಕ್ಕಾಚಾರವಾಗಿ ಇವತ್ತು. ಓಕೆ, ತುಂಬ ಧನ್ಯವಾದ, ತುಂಬ ಖುಷಿ ಆಗ್ತಿದೆ. Okay, thank you.